ಉನ್ನತೋನ್ನತ ಅಭಿವೃದ್ಧಿರಸ್ತು. ಹೋಗಪ್ಪ, ವಿಜಯಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು.
ಸಂಘದ ರಾಜ್ಯಾಧ್ಯಕ್ಷರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರಿಗೆ ನಮ್ಮ ಸಂಘಟನೆಯಿಂದ ಸನ್ಮಾನ ಮಾಡ್ತಾ ಇದ್ದೀವಿ.
ಖಂಡಿತ.
ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಇವತ್ತೇನು ರಾಮೋಜಿಯವರು ರಾಜ್ಯಾಧ್ಯಕ್ಷರಾಗಿ ಆ ಸಂಘಟನೆಯಲ್ಲಿ ಮುಂದುವರಿಸಬೇಕು ಅಂತಿದ್ದಾರೋ, ಇವರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ, ರಾಜ್ಯದ ಸಮಿತಿಯಿಂದ ಮತ್ತು ಚಿಕ್ಕಬಳ್ಳಾಪುರ ಸಂಪೂರ್ಣ ಸಮಿತಿಯಿಂದ ಬೆಂಬಲ ಇದೆ ಅನ್ನೋದು ನಮ್ಗೆ ಈ ದಿನದ ಈ ಒಂದು ಕಾರ್ಯಕ್ರಮದಲ್ಲಿ ವಿಚಾರವಾಗಿ ನಾವೆಲ್ಲ ಒಂದು ಒಮ್ಮತದಿಂದ ಇವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ನಮ್ಗೀಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ನಮ್ಮ ಕರ್ನಾಟಕ ಪ್ರಜಾರಾಜ್ಯ ಜೊತೆ ಜೊತೆಗೆ ಕರ್ನಾಟಕ ಯಾದವ ಜನಾಂಗದ ಸಂಘ ಏನಿದೆಯೋ ಅದನ್ನು ನಾವು ಕೈ ಜೋಡಿಸಿ ಎಲ್ಲಾನು ಹೊಂದಾಣಿಕೆಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ. ರಾಜ್ಯ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನನ್ನಿಂದ ಸಂಪೂರ್ಣ ಒಂದು ಅವರಿಗೆ ಬೆಂಬಲ ಇರುತ್ತದೆ.